ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎಂಟನೇ ತರಗತಿ ವಿಜ್ಞಾನ ಭಾಗ ಎರಡರ ಪಠ್ಯಪುಸ್ತಕದ ಪಾಠ ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಅಂತಕ್ಕಂಥ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಎಂಟನೇ ತರಗತಿಗೆ ಹಾಕಿರ್ತಕ್ಕಂಥ ಎಲ್ಲ ವಿಡಿಯೋಗಳ ಪ್ಲೇಲಿಸ್ಟ್ ಲಿಂಕ್ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಫಸ್ಟ್ ಮೇನ್ಸ್ ಏನಿತ್ತಂತಂದರೆ ಬಿಟ್ಟ ಸ್ಥಳ ತುಂಬಿರಿ ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಸೊ ಅದರಲ್ಲಿ ಮೊದಲ ಪ್ರಶ್ನೆ ಇತ್ತು, ಪ್ರಾಣಿಗಳನ್ನು ಅವುಗಳ ನೈಸರ್ಗಿಕ ಆವಾಸದಲ್ಲಿ ಸಂರಕ್ಷಿಸುವ ಸ್ಥಳಕ್ಕೆ ಡ್ಯಾಶ್ ಎನ್ನುತ್ತಾರೆ ಅಂತ ಇದೆ. So the right answer is ವನ್ಯಜೀವಿ ಧಾಮ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಜೀವಿ ಪ್ರಭೇದಗಳಿಗೆ ಡ್ಯಾಶ್ ಎನ್ನುತ್ತಾರೆ ಅಂತ ಇತ್ತು. ಸ್ಥಳೀಯ ಪ್ರಭೇದಗಳು is the answer. ಮೂರನೇದು, ವಲಸೆ ಹಕ್ಕಿಗಳು ದೂರದ ಸ್ಥಳಗಳಿಗೆ ಹಾರಿ ಹೋಗಲು ಡ್ಯಾಶ್ ಬದಲಾವಣೆಗಳು ಕಾರಣ ಅಂತ ಕೇಳಿದ್ರು. ಹವಾಮಾನ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ವ್ಯತ್ಯಾಸಗಳನ್ನು ಬರಿಬೇಕು. ವನ್ಯಜೀವಿ ಧಾಮ ಮತ್ತು ರಕ್ಷಿತ ಜೀವಿಗೋಳ ಅಂತ ಇದೆ. ವನ್ಯಜೀವಿ ಧಾಮದಲ್ಲಿ ಏನು ಬರ್ತದಪ್ಪ ಅಂದ್ರೆ ಪ್ರಾಣಿಗಳಿಗೆ ಮತ್ತು ಅವುಗಳ ನೈಸರ್ಗಿಕ ಆವಾಸಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆಯಾಗದಂತೆ ವನ್ಯಜೀವಿಗಳನ್ನು ಸಂರಕ್ಷಿಸುವ ಪ್ರದೇಶ. ಇನ್ನು ರಕ್ಷಿತ ಜೀವಗೋಳದಲ್ಲಿ ಏನು ಬರಿತೀರಂದರೆ ಸಸ್ಯ ಮತ್ತು ಪ್ರಾಣಿ ಸಂಪನ್ಮೂಲಗಳು ಮತ್ತು ಈ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ಬುಡಕಟ್ಟು ಜನರ ಸಾಂಪ್ರದಾಯಿಕ ಜೀವನವನ್ನು ಸಂರಕ್ಷಿಸುವುದಕ್ಕಾಗಿ ಗುರುತಿಸಲಾಗಿರುವ ಬೃಹತ್ತಾದ ಸಂರಕ್ಷಿತ ಪ್ರದೇಶ ಅಂತ ಬರಿಬೇಕು. ಇನ್ನು ಪ್ರಾಣಿ ಸಂಗ್ರಹಾಲಯ ಮತ್ತು ವನ್ಯಜೀವಿ ಧಾಮ ಅಂತ ಇದೆ. ಸೊ ಪ್ರಾಣಿ ಸಂಗ್ರಹಾಲಯ ಅಂತಂದರೆ ಜೀವಿಗಳು ಕೃತಕ ಪರಿಸರದಲ್ಲಿ ಸಂರಕ್ಷಣೆ ಆಗ್ತವೆ. ವನ್ಯಜೀವಿ ಧಾಮದಲ್ಲಿ ನೈಸರ್ಗಿಕ ಆವಾಸದಲ್ಲಿ ಪ್ರಾಣಿಗಳು ಸಂರಕ್ಷಣೆಯನ್ನು ಆಗ್ತವೆ. ಇನ್ನು ಅಪಾಯಕ್ಕೊಳಗಾದ ಪ್ರಭೇದಗಳು ಮತ್ತು ಅಳಿದು ಹೋದ ಪ್ರಭೇದಗಳಂತಿದ್ದಾವೆ. ಅಪಾಯಕ್ಕೊಳಗಾದ ಪ್ರಭೇದಗಳಲ್ಲಿ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗುತ್ತಿದ್ದು ಮುಂದೆ ಸಂಪೂರ್ಣವಾಗಿ ನಿರ್ವಂಶವಾಗುವ ಸಾಧ್ಯತೆ ಇರುವ ಪ್ರಭೇದಗಳಾಗಿದ್ದಾವೆ. ಬಟ್ ಅಳಿದು ಹೋದ ಪ್ರಭೇದಗಳಂದರೆ ಈಗಾಗಲೇ ನಾಶವಾಗಿ ಹೋಗಿರುವ ಪ್ರಭೇದಗಳು ಅಂತ ಬರಿಬೇಕು. ಇನ್ನು ಸಸ್ಯ ಸಂಪತ್ತು ಮತ್ತು ಪ್ರಾಣಿ ಸಂಪತ್ತು ಅಂತ ಬರ್ತದೆ. ಸಸ್ಯ ಸಂಪತ್ತು ಅಂದರೆ ನಿರ್ದಿಷ್ಟ ಪ್ರದೇಶದಲ್ಲಿ ಕಂಡುಬರುವ ಸಸ್ಯಗಳು, ಪ್ರಾಣಿ ಸಂಪತ್ತು ಅಂದರೆ ನಿರ್ದಿಷ್ಟ ಪ್ರದೇಶದಲ್ಲಿ ಕಂಡುಬರುವ ಪ್ರಾಣಿಗಳು. ಇನ್ನು ಇವುಗಳ ಪರಿಣಾಮಗಳನ್ನು ಚರ್ಚೆ ಮಾಡಬೇಕು. ವನ್ಯ ಪ್ರಾಣಿಗಳಂತ ಇದೆ. ಸೊ ಆವಾಸ ನಾಶ, ಆಹಾರದ ಕೊರತೆ. ಪರಿಸರದ ಪರಿಣಾಮಗಳಂತಂದರೆ ಪರಿಸರದ ಅಸಮತೋಲನ ಹಾಳು, ಮಳೆ ಪ್ರಮಾಣ ಕಡಿಮೆ, ಭೂಮಿಯ ಉಷ್ಣತೆ ಹೆಚ್ಚು, ಪರಿಸರ ಮಾಲಿನ್ಯದ ಹೆಚ್ಚಳ. ಇನ್ನು ಹಳ್ಳಿಗಳಂತ ಬಂದರೆ ಮಣ್ಣಿನ ಫಲವತ್ತತೆ ಕಡಿಮೆ, ನೈಸರ್ಗಿಕ ವಿಕೋಪಗಳ ಹೆಚ್ಚಳ. ನಗರಗಳಲ್ಲಿ ಬಂದರೆ ಭೂಮಿಯ ಉಷ್ಣತೆ ಹೆಚ್ಚಳ, ಪರಿಸರ ಮಾಲಿನ್ಯ ಹೆಚ್ಚಳ. ಇನ್ನು ಭೂಮಿ ಬಂದಾಗ ಮಾಲಿನ್ಯ ಪ್ರಮಾಣ ಹೆಚ್ಚಳ, ಅಂತರ್ಜಲ ಮಟ್ಟ ಕುಸಿತ, ಭೂಮಿಯ ಫಲವತ್ತತೆ ಕುಂಠಿತ ಅಂತ ಬರಿಬೇಕು. ಇನ್ನು ಮುಂದಿನ ಪೀಳಿಗೆ ಅಂತಂದರೆ ಜೀವ ವೈವಿಧ್ಯತೆ ನಾಶ ಮತ್ತು ಪರಿಸರದ ಅಸಮತೋಲನ ಅಂತ ಬರೆದ್ರೆ ಸಾಕು.
ಇನ್ನು ಮರಗಳನ್ನು ನಿರಂತರವಾಗಿ ಕತ್ತರಿಸ್ತಾ ಹೋದರೆ ಏನಾಗ್ತದೆ ಅಂತ ಕೇಳಿದರು. ಇಲ್ಲಿ ಕೂಡ ಮಳೆ ಪ್ರಮಾಣ ಕಡಿಮೆ, ಭೂಮಿಯ ಉಷ್ಣತೆ ಹೆಚ್ಚಳ, ಪರಿಸರ ಮಾಲಿನ್ಯ ಹೆಚ್ಚಳ, ನೈಸರ್ಗಿಕ ವಿಕೋಪಗಳ ಹೆಚ್ಚಳ. ಇನ್ನು ಒಂದು ಪ್ರಾಣಿ ನೈಸರ್ಗಿಕ ಆವಾಸವನ್ನು ನಾಶಪಡಿಸಿದರೆ ಅಂತ ಕೇಳಿದರು. ಪ್ರಾಣಿ ಅಳಿದು ಹೋಗುವ ಅಪಾಯ ಹೆಚ್ಚು, ಪ್ರಾಣಿ ಮತ್ತು ಮಾನವನ ನಡುವಿನ ಸಂಘರ್ಷ ಹೆಚ್ಚು ಅಂತ ಬರೆದ್ರೆ ಸಾಕು. ಇನ್ನು ಮಣ್ಣಿನ ಮೇಲ್ಪದರ ತೆರೆದಿಟ್ಟಾಗ ಅಂತ ಕೇಳಿದರೆ ಮಣ್ಣಿನ ಸವಕಳಿಯಿಂದ ಫಲವತ್ತತೆ ನಾಶ, ನೀರನ್ನು ಹಿಡಿದಿಡುವ ಮಣ್ಣಿನ ಸಾಮರ್ಥ್ಯ ಕಡಿಮೆಯಾಗಿ ಅಂತರ್ಜಲ ಮಟ್ಟ ಕುಸಿತ ಅಂತ ಬರೆದ್ರೆ ಸಾಕು. ಇನ್ನು ಸಂಕ್ಷಿಪ್ತವಾಗಿ ಉತ್ತರಿಸಲಿಕ್ಕೆ ಕೇಳಿದರೆ ನಾವು ಜೀವ ವೈವಿಧ್ಯವನ್ನು ಏಕೆ ಸಂರಕ್ಷಿಸಬೇಕು ಅಂತ ಇತ್ತು. ಸೊ ಜೀವ ವೈವಿಧ್ಯತೆ ಮನುಕುಲದ ಕ್ಷೇಮಕ್ಕೆ ಮತ್ತು ಉಳಿವಿಗೆ ಅವಶ್ಯಕ. ಎಲ್ಲ ಜೀವಿಗಳಿಗೂ ಆಹಾರ ಸರಪಳಿ ಮತ್ತು ಆಹಾರ ಜಾಲದ ಭಾಗವಾಗಿವೆ. ಜೀವ ವೈವಿಧ್ಯತೆಯ ನಾಶ ಪರಿಸರ ವ್ಯವಸ್ಥೆಯ ಸೂಕ್ಷ್ಮ ಸಮತೋಲನವನ್ನು ಹಾಳು ಮಾಡ್ತದೆ. ಆ ಕಾರಣ ಜೀವ ವೈವಿಧ್ಯವನ್ನು ಸಂರಕ್ಷಿಸಲೇಬೇಕು. ಇನ್ನು ಸಂರಕ್ಷಿತ ಅರಣ್ಯ ಪ್ರದೇಶಗಳು ಕೂಡ ವನ್ಯಜೀವಿಗಳಿಗೆ ಸಂಪೂರ್ಣ ಸುರಕ್ಷಿತವಾಗಿಲ್ಲ ಏಕೆ ಅಂತ ಕೇಳಿದರು. ಇಲ್ಲಿ ಈ ಜಾನುವಾರುಗಳ ಮೇಯಿಸುವಿಕೆ, ಅತಿಕ್ರಮಣ, ಬೇಟೆಯಾಡುವಿಕೆ, ಪ್ರಾಣಿಗಳ ಸೆರೆ ಹಿಡುವಿಕೆ, ಉರುವಲು ಮತ್ತು ಔಷಧೀಯ ಸಸ್ಯಗಳ ಸಂಗ್ರಹಣೆಗಾಗಿ ಇವುಗಳ ಸುತ್ತ ವಾಸಿಸ್ತಕ್ಕಂಥ ಜನರು ಈ ಪ್ರದೇಶಗಳನ್ನು ಅತಿಕ್ರಮಿಸಿ ಅವುಗಳನ್ನು ನಾಶಪಡಿಸ್ತಾರೆ. ಆದ್ದರಿಂದ ಸಂರಕ್ಷಿತ ಅರಣ್ಯ ಪ್ರದೇಶಗಳು ಕೂಡ ವನ್ಯಜೀವಿಗಳಿಗೆ ಸಂಪೂರ್ಣ ಸುರಕ್ಷಿತ ಆಗಿಲ್ಲ. ಇನ್ನು ಕೆಲವು ಬುಡಕಟ್ಟು ಜನಾಂಗದವರು ಕಾಡನ್ನು ಅವಲಂಬಿಸಿರ್ತಾರೆ ಹೇಗೆ ಅಂತ ಕೇಳಿದರು. ಆಹಾರ, ಆವಾಸ, ಔಷಧೀಯ ಸಸ್ಯಗಳು, ಜಾನುವಾರು ಮೇಯಿಸೋದು ಮತ್ತು ಉರುವಲಿಗಾಗಿ ಕೆಲವು ಬುಡಕಟ್ಟು ಜನಾಂಗದವರು ಕಾಡನ್ನು ಅವಲಂಬಿಸಿರ್ತಾರೆ ಅಂತ ಬರೆದ್ರೆ ಸಾಕು. ಇನ್ನು ಅರಣ್ಯ ನಾಶಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ಕೇಳಿದ್ದಾರೆ. ಸೊ ಕಾರಣಗಳಲ್ಲಿ ಏನು ಬರಿತೀರಪ್ಪ ಅಂದ್ರೆ ಭೂಮಿಯ ವಿಸ್ತರ, ವ್ಯವಸಾಯ ಭೂಮಿ ವಿಸ್ತರಣೆ, ಮನೆ ಮತ್ತು ಕಾರ್ಖಾನೆಗಳನ್ನು ಕಟ್ಟಲು, ಪೀಠೋಪಕರಣ ತಯಾರಿಸಲು, ಉರುವಲಾಗಿ ಉಪಯೋಗ, ಕಾಡ್ಗಿಚ್ಚು ಮತ್ತು ತೀವ್ರ ತಲದ ಬರಗಾಲುಗಳು. ಇನ್ನು ಅರಣ್ಯ ನಾಶದ ಪರಿಣಾಮಗಳಂದರೆ ಭೂಮಿಯ ಉಷ್ಣತೆ ಮತ್ತು ಮಾಲಿನ್ಯದ ಪ್ರಮಾಣದ ಹೆಚ್ಚಳ, ಅಂತರ್ಜಲ ಮಟ್ಟ ಕುಸಿತ, ಮಳೆ ಪ್ರಮಾಣ ಕಡಿಮೆ, ಮಣ್ಣಿನ ಫಲವತ್ತತೆ ಕುಂಠಿತ. ಇನ್ನು ಕೆಂಪು ದತ್ತಾಂಶ ಪುಸ್ತಕ ಎಂದರೇನು ಅಂತ ಕೇಳ್ತಾರೆ. ಈ ಕೆಂಪು ದತ್ತಾಂಶ ಪುಸ್ತಕ ಎಂಬುದು ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳ ಮತ್ತು ಸಸ್ಯಗಳ ದಾಖಲೆಗಳನ್ನು ಒಳಗೊಂಡಿರುವ ಒಂದು ಆಕರ ಗ್ರಂಥ. ಇನ್ನು ವಲಸೆ ಅಂತಕ್ಕಂಥ ಪದವನ್ನು ಅರ್ಥೈಸಿರಿ ಅಂತ ಕೇಳಿದಾರೆ. ಜೀವಿಗಳು ವರ್ಷದ ನಿರ್ದಿಷ್ಟ ಅವಧಿಯಲ್ಲಿ ತಮ್ಮ ಆವಾಸದಿಂದ ಬಹುದೂರದ ಪ್ರದೇಶಕ್ಕೆ ಉತ್ತಮ ವಾತಾವರಣ, ಆಹಾರ ಅರಸಿ ಪ್ರಯಾಣ ಬೆಳೆಸೋದಕ್ಕೇನೆ ವಲಸೆ ಅಂತ ಕರೆಯೋದು. ಇನ್ನು ಮುಂದಿನ ಪ್ರಶ್ನೆ, ನಿರಂತರವಾಗಿ ಹೆಚ್ಚತಕ್ಕಂಥ ಕಾರ್ಖಾನೆಗಳ ಬೇಡಿಕೆ ಪೂರೈಸಲು ಮತ್ತು ವಸತಿಗಾಗಿ ಮರಗಳನ್ನು ನಿರಂತರವಾಗಿ ಕತ್ತರಿಸೆಯನ್ನು ಮಾಡ್ತಾರೆ. ಈ ರೀತಿಯ ಯೋಜನೆಗಳಿಗೆ ಮರಗಳನ್ನು ಕತ್ತರಿಸೋದು ಸಮರ್ಥನೀಯವೇ? ಚರ್ಚೆ ಮಾಡಿ ವರದಿ ತಯಾರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರ, ಈ ರೀತಿಯ ಯೋಜನೆಗಳಿಗೆ ಮರಗಳನ್ನು ಕತ್ತರಿಸೋದು ಸಮರ್ಥನೀಯವಲ್ಲ. ಮರಗಳನ್ನು ಕತ್ತರಿಸೋದ್ರಿಂದ ಭೂಮಿಯ ಉಷ್ಣತೆ ಮತ್ತು ಮಾಲಿನ್ಯ ಪ್ರಮಾಣ ಹೆಚ್ಚಳ, ಅಂತರ್ಜಲದ ಮಟ್ಟ ಕುಸಿತ, ಮಳೆ ಪ್ರಮಾಣ ಕಡಿಮೆ, ಮಣ್ಣಿನ ಫಲವತ್ತತೆ ಕುಂಠಿತ. ಆದ್ದರಿಂದ ಮರಗಳನ್ನು ಯಾವುದೇ ಉದ್ದೇಶಕ್ಕೆ ಕತ್ತರಿಸುವುದು ಸಮರ್ಥನೀಯವಲ್ಲ ಅಂತ ಬರೆದ್ರೆ ಸಾಕು. ಇನ್ನು ನೀವು ವಾಸಿಸೋ ಪ್ರದೇಶದಲ್ಲಿ ಹಸಿರು ಸಂಪತ್ತನ್ನು ನಿರ್ವಹಿಸುವಲ್ಲಿ ನಿಮ್ಮ ಪಾತ್ರವೇನು ಅಂತ ಕೇಳಿದರು.
ಸೊ ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹಸಿರು ಸಂಪತ್ತನ್ನು ನಿರ್ವಹಿಸೋದು ಪ್ರತಿಯೊಬ್ಬರ ಜವಾಬ್ದಾರಿ. ಸೊ ಮುಖ್ಯ ಕೆಲಸ ಏನಪ್ಪ ಅಂದರೆ ಗಿಡ ನೆಡೋದು, ಗಿಡಗಳಿಗೆ ನೀರುಣಿಸಿ ಪೋಷಿಸೋದು, ಹಸಿರಿನ ರಕ್ಷಣೆ ಕುರಿತು ಜನಜಾಗೃತಿ, ತ್ಯಾಜ್ಯಗಳಿಗೆ ಸೂಕ್ತ ವಿಲೇವಾರಿಯನ್ನು ಹಾಕೋದು. ಇನ್ನು ಅರಣ್ಯ ನಾಶದಿಂದ ಮಳೆ ಪ್ರಮಾಣ ಹೇಗೆ ಕಡಿಮೆ ಆಗ್ತದೆ ಅಂತ ಕೇಳಿದ್ದಾರೆ. ಉತ್ತರ, ಸಸ್ಯಗಳ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡ್ನ ಅವಶ್ಯಕತೆ ಇದೆ. ಸಸ್ಯಗಳ ಪ್ರಮಾಣ ಕಡಿಮೆಯಾದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಳಸಿಕೊಳ್ಳುವ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಆದ್ದರಿಂದ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗ್ತದೆ. ಹೀಗೆ ಸಂಗ್ರಹವಾಗಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಭೂಮಿಯಿಂದ ಪ್ರತಿಫಲಿಸುವ ಶಾಖ ಹೀರಿಕೊಂಡು ಜಾಗತಿಕ ತಾಪದ ಏರಿಕೆಗೆ ಕಾರಣ ಆಗ್ತದೆ. ಭೂತಾಪದಲ್ಲಾಗುವ ಹೆಚ್ಚಳ ಜಲಚಕ್ರವನ್ನು ಅಸ್ತವ್ಯಸ್ತಗೊಳಿಸಿ ಮಳೆ ಪ್ರಮಾಣವನ್ನು ಕುಗ್ಗಿಸ್ತದೆ ಅಂತ ಬರೆದ್ರೆ ಸಾಕು. ಇನ್ನು ಕಾಗದವನ್ನು ಏಕೆ ಉಳಿಸಬೇಕು, ಆಮೇಲೆ ಹದಿನೇಳು ಮಾರ್ಗಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರು. ಸೊ ಒಂದು ಟನ್ ಕಾಗದ ತಯಾರಿಸಲು ಪೂರ್ಣ ಪ್ರಮಾಣದ ಹದಿನೇಳು ಮರಗಳು ಬೇಕಾಗ್ತವೆ. ಆದ್ದರಿಂದ ಕಾಗದವನ್ನು ಉಳಿಸಲೇಬೇಕು. ಇನ್ನು ಕಾಗದ ಉಳಿಸ್ತಕ್ಕಂಥ ಮಾರ್ಗಗಳಲ್ಲಿ ಕಾಗದದ ಮರುಬಳಕೆ, ಮರುಚಕ್ರೀಕರಣ, ಮಿತ ಬಳಕೆಯನ್ನು ಮಾಡ್ತಕ್ಕದ್ದನ್ನು ಆಗಬೇಕು. ಇನ್ನು ಭಾರತದ ನಕ್ಷೆಯಲ್ಲಿ ನಿಮಗೆ ರಾಷ್ಟ್ರೀಯ ಉದ್ಯಾನಗಳನ್ನು ಕಂಡುಕೊಳ್ಳಲಿಕ್ಕೆ ಹೇಳಿದರು. ಸೊ ದಾಂಡೇಲಿ, ಬನ್ನೇರುಘಟ್ಟ, ಬಂಡೀಪುರ, ನಾಗರಹೊಳೆ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಸಂಬಂಧಿತ ಪದಗಳನ್ನು ಬರಿಬೇಕಾಗಿತ್ತು. ಸೊ ಫಸ್ಟ್ ಇದೆ, ಈ ಪ್ರಭೇದದ ಜೀವಿಗಳ ಸಂಖ್ಯೆ ಅತಿ ಕಡಿಮೆ ಇದ್ದು ನಿರ್ವಂಶವಾಗುವ ಭೀತಿಯಲ್ಲಿವೆ ಅಂತ ಕೇಳಿದರೆ ಅಪಾಯಕ್ಕೊಳಗಾದವು. ಇದು ಅಳಿವಿನಂಚಿನ ಪ್ರಭೇದಗಳ ದಾಖಲೆ ಪುಸ್ತಕ, ಕೆಂಪು ದತ್ತಾಂಶ ಪುಸ್ತಕ. ಅರಣ್ಯ ನಾಶದ ಪರಿಣಾಮ ಮರುಭೂಮೀಕರಣ, ಭೂಮಿಯಿಂದ ನಾಶವಾಗಿ ಹೋದ ಪ್ರಭೇದ, ಅಳಿದು ಹೋದ ಪ್ರಭೇದ, ಒಂದು ನಿರ್ದಿಷ್ಟ ವಾಸ ನೆಲೆಗೆ ಸೀಮಿತಗೊಂಡ ಪ್ರಭೇದ ಸ್ಥಳೀಯ ಪ್ರಭೇದ. ಇನ್ನು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಕಂಡುಬರುವ ಸಸ್ಯ, ಪ್ರಾಣಿಗಳು ಮತ್ತು ಸೂಕ್ಷ್ಮಜೀವಿ ಪ್ರಭೇದಗಳನ್ನು ಜೀವ ವೈವಿಧ್ಯ ಅಂತೀವಿ. ಲಾಸ್ಟ್ ಇತ್ತೇನಪ್ಪ ಅಂದ್ರೆ ಜೀವಿಗಳ ಸಂರಕ್ಷಣೆಗಾಗಿ ಇದನ್ನು ಸ್ಥಾಪಿಸ್ತಾರೆ ಅಂತ ಕೇಳಿದ್ರು ವನ್ಯಜೀವಿ ಧಾಮ ಅಂತ ಬರೆದ್ರೆ ಸಾಕು. ಇಷ್ಟಿತ್ತು ಈ ಪಾಠದ ಕಂಪ್ಲೀಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.